ರಾಗಿ ಹೊಲ ಚೆನ್ನಾಗಾಗೈತಲೇನೆ ಗಂಗಿ? ಕಣ್ಗುಂಡಜ್ಜಿ ಓಟು ಒಂದೇ ಸಮಕ್ ಮಾಗೈತಮ್ಮ. ಹ್ಮ್ ಹಿಂಗ ಆಗ್ಬೇಕು, ಅರ್ಧಂಬರ್ಧ ಆದ್ರೆ ಆರ್ಸಕ್ ಸರ್ ಬರಲ್ಲ. ಹ್ಮ್ ಆಗ ಅವ್ರದ್ದು ಇವ್ರದೈತಲ್ಲ, ಆ ದುರ್ಗಕ್ಕ ಇರ್ದು ಅರ್ಧಂಬರ್ಧ ಆಗೈತಿ. ಹಾ ಆರ್ಸಿದ್ವಿ ಓಟ, ಇನ್ನು ಓಟ ಈ ಮುಂದಿನ ವಾರ ಕೊಯ್ಬೇಕು ಅಂತ ಹೇಳ್ತಿತ್ತವ ಅಕ್ಕಯ್ಯ. ಹಾ ಚೆನ್ನಾಗಾಗೈತೆ ರಂಗಕ್ಕ ಇರ್ದು. ಹ್ಞೂನಮ್ಮ, ಹಿಂಗ್ ಒಂದೇ ಸಮಕ್ಕೆ ಆದ್ರೆ ಕೊಯ್ಯಕ್ ಚಂದ, ಆರ್ಸಕ್ಕಂದ್ರೆ ಬೇಜಾರಾದಂಗಾಗುತ್ತೆ ಹೇಳತ್ತೆ. ಹಾ ಅಲ್ಲ, ರಂಗಕ್ಕ ಎಲ್ಗೋದ್ಲೆ ಗುಂಡಕ್ಕಯ್ಯ? ಏ ಅವಳು ಇಲ್ಲೇ ಎಲ್ಲ ಹೋದ್ಲಮ್ಮ. ಹಾ ಅದೇ ತೆನೆ ಒತ್ತಾಗ್ತಾ ಇದ್ದಾನಲ್ಲ ಬುಸ್ ಬುಸ್ನಾಗ, ತೆನೆನೆಲ್ಲನ ಹೆಂಗ್ ಹಾಕ್ಯವ್ರೆ ಏನು, ಬಿಸ್ಲು ಗಿಸ್ಲು ಇದ್ರೆ ಒಂದಿಟ್ಟು ಆಡ್ತೀವಿ ಅಂತನ ಹೋದ್ರಮ್ಮ. ಗಂಡ ಹೆಂಡತಿ ಇಬ್ರು ಆಡ್ತಾರಂತೆ, ನಾಗ ಒತ್ತಾಗ್ತಾ ಇದ್ದಾನೆ. ಹಾ ಎಲ್ಲೇ ಗಂಗಿ, ನಿಮ್ಮ ಅತ್ತೆ ಎಲ್ಗೋದ್ಲೆ? ಸದ್ದೇ ಇಲ್ಲ. ಸಾಕಮ್ಮ ಇಲ್ಲಿ ಕೊಯ್ತಾ ಇದ್ದಾಳೆ ಬೇಜಾರ್ ಮಾಡ್ಕೊಂಡು. ಪಾಪ ಇಷ್ಟು ದಿನನ ಸಾವುಕಾರ ಸಾಕಮ್ಮ ಆಗಿ ಆರಾಮಾಗಿ ಅರಮನೆ ಅಂತ ಮನೆಯಾಗಿದ್ಲು. ಈಗ ಹುಲಿ ಬಂದು ಇಲ್ಲಿ ಬಿಸ್ನಾಗೆ ಅಯ್ಯೋ ಅನ್ಬೇಕಂದ್ರೆ ಪಾಪ ಬೇಜಾರಾಗುತ್ತಲ್ವೇ? ಹಾ ಬೇಜಾರ್ ಮಾಡ್ಕೊಂಡು ಕೊಯ್ತಾ ಇದ್ದಾಳೆ. ಸಾಕಮ್ಮ ಬಾರೆ, ಜಲ್ ಜಲ್ ಕೊಯ್ಕೊಂಡ್ ಮುಂದಕ್ಕೆ. ಏನ್ ಮಾತೇ ಆಡ್ತಾ ಇಲ್ಲ, ಸುಮ್ಮನ ಇದ್ದಿತ್ತಾಗೆ ಇದೆಯಾ? ಕೊಯ್ತಾ ಇದೆಯಾ ಇಲ್ವೇ? ಕೊಯ್ತಾ ಇದೀನಿ ಕೊಯ್ತಾ ಇದೀನಿ, ನೀವು ಕೊಯ್ಕೊಂಡ್ ನಡೀರಿ ಮುಂದೆ. ಹಾ ನನ್ಗೂ ಗೊತ್ತೈತಿ, ಇವಳೊಬ್ಳು ಭಾಗ್ಯಮ್ಮ ಎಲ್ಲದಕ್ಕೂ ಅಣಗ್ಸಾಕ್ ಬತ್ತಾಳೆ. ಹಾ ಬಿಡು, ಏನ್ ಹೇಳಿದ್ದೆ ಹೇಳ್ತೀರಾ ನೀನು ರಂಗಮ್ಮನು ಇಬ್ರು ಸೇರ್ಕೊಂಡು ಸಾವ್ಕಾರ ಆಗಿದ್ಲು ಸಾವ್ಕಾರ ಆಗಿದ್ಲು, ಈಗ ಮಾಡಕ್ ಆಗ್ತಿಲ್ಲ ಅಂತನ ಬೇಜಾರ್ ಮಾಡ್ಕೊಂಡು ಹೇಳಂತನ ಆಗ್ಲ ಆಗ್ಲ ಹೇಳಿ ಹೇಳಿನ ನನ್ ಯಾಕೆ ಹೊಟ್ಟೆ ಉರಿಸ್ತೀರಾ? ಹಾ ನಾನು ನನ್ಗೆ ಸಾವ್ಕಾರಕ್ಕೆ ಹೋಗಿರೋದ್ರಿಂದ ನಾ ಬೇಜಾರಾಗ್ತಿಲ್ಲ ಕಣೆ ಭಾಗ್ಯಮ್ಮ. ಆಗ್ಲಾಗ್ಲನ ಹೆಂಗಿದ್ದೋಳ್ ಹೆಂಗಾದೆ ಹೆಂಗಿದ್ದೋಳ್ ಹೆಂಗಾದೆ ಅಂತನ ನನ್ನ ಹೊಟ್ಟೆ ಉರಿಸ್ತೀರಲ್ಲ. ಹ್ಮ್ ಸುಮ್ಮನ ಮುಚ್ಕೊಂಡು ರಾಗಿ ತೆನೆ ಕೊಯ್ಕೊಂಡು ಹೋಗ್ರಿ. ಹಾ ಮಾತಾಡ್ಬೇಡಿ ಜಾಸ್ತಿನ. <laughs> ಬಿಡತ್ತೆ, ಏನು ಬೇಜಾರ್ಕೆ ಮಾತಾಡ್ತಾರೆ, ನೀನ್ ಯಾಕೆ ಅದಕ್ಕೆ ಸಿಟ್ ಮಾಡ್ಕೊಂತೀಯ? ಹಾ ಸುಮ್ಮನ ಕೊಯ್ಕೊಂಡ್ ಬಾ ಜಲ್ ಜಲ್ದು. ಬೇಜಾರಕ್ ಮಾತಾಡೋರು ಯಾತನ ಬ್ಯಾರೇದ್ ಮಾತಾಡ್ಲಿ, ನನ್ ಬಗ್ಗೆನೇ ಮಾತಾಡ್ಬೇಕಾ? ಒಬ್ಳೊಬ್ಳು ಬಂದ್ಬಿಡ್ತಾಳೆ ಇಲ್ಲಿ. ಹಾ ಸುಮ್ಮನ ಕೊಯ್ರಿ, ರಾಗಿ ತೆನೆ ಕೊಯ್ಯಕ್ ಬಂದಿದ್ರ ಸುಮ್ಮನ್ ಕೊಯ್ಕೊಂಡು ಹೋಗೋಣ ಅಂಬಂಗಿಲ್ಲ. ಹಾ ಸಾಕಮ್ಮ ಹೆಂಗಿದ್ದೋಳ್ ಹೆಂಗಾದೆ ಹೆಂಗಿದ್ದೋಳ್ ಹೆಂಗಾದೆ ಅಂತಾನ ಆಲೇನೆ ಈ ರಾಗಿ ಹೊಲ ಕೊಯ್ಯಕ್ ಹಿಡ್ಕೊಂಡಾಗಿಂದ ಬೆಳಗ್ಗೆಯಿಂದನ ಒಂದ್ ನೂರ್ ಸಲ ಹೇಳಿರೇನಮ್ಮ ಈ ರಂಗಮ್ಮನೂ ಆ ಭಾಗ್ಯಮ್ಮನು ಸೇರ್ಕೊಂಡು. ಹಾ ಮತ್ತೆ ನೀನ್ ಹಂಗ ಆಡ್ತಿದ್ಯಮ್ಮ, ನಿಧಿ ಸಿಕ್ದಾಗಿಂದ ನಾ ಸಾವ್ಕಾರ ಸಾಕಮ್ಮ ಆಗಿದ್ದೀನಿ ಅಂತ ಹೇಳಿ ಏನ್ ಮೆರ್ದಿದ್ದು ಮೆರ್ದಿದ್ದೆ. ಹಾ ಊರ್ ತುಂಬನ ನಿಂದೇ ಸುದ್ದಿ ಎಲ್ಲಿ ಹೋದ್ರುನು. ಹಾ ಅದಕ್ಕೆ ಇವಾಗೆಲ್ಲ ಕಳ್ಕೊಂಡ್ ಬೀದಿಗೆ ಬಿದ್ದಿದ್ಯಲ್ಲ ಎಲ್ಲಾನು, ಈಗ ಎಲ್ಲ ಅಣಗಿಸ್ತಾರೆ, ಏನು ಮಾಡಕ್ಕಾಗಲ್ಲ, ಎಲ್ಲ ಕೇಳ್ಬೇಕು ನೀನು. ಹಾ ಏನು ನನ್ನ ಅದೃಷ್ಟ ಆಯ್ತು, ನಿಧಿ ಸಿಕ್ಕಿ ಸಾವ್ಕಾರ ಆದೆ. ಈಗ ಆ ಅದೃಷ್ಟ ಎಲ್ಲ ಹೊರ್ಟೋಯ್ತು, ಹೋಯ್ತು ನಿಧಿ. ಅದಕ್ಕೆ ಯಾರು ಏನ್ ಮಾಡಕ್ಕಾಗುತ್ತೆ ಹಂಗಂತ ಹೇಳಿ ಅದನ್ನೇನೆ ಯಾಗಲಾಗ್ಲ ಹೇಳಿರಿ ಎಂತರ್ಗಾದ್ರೂ ಬೇಜಾರಾಗಲ್ವೇನ್ ಗುಂಡಜ್ಜಿ? ಹಾ ಏ ಸಾಕಮ್ಮ, ಅದು ನಿನ್ನ ದೃಷ್ಟಿದಿಂದ ಅಲ್ಲ ನೀನ್ ಸಾವ್ಕಾತಿ ಆಗಿದ್ದು. ಹಾ ಈ ಗಂಗಿ ಬಂದಿದ್ದ ಗಳಿಗೆಯಿಂದನ ನಿಮ್ಮ ಮನೆಗೆ ಶುಕ್ರ ದೆಸೆ ಶುರುವಾಗಿತ್ತು. ಆದ್ರೆ ಅವಳೇನೆ ನೀನು ಮನೆ ಬಿಟ್ಟು ಓಡಿಸ್ತಲ್ಲ, ಆಗ್ಲೇ ತಿರ್ಗಾನ ನಿಮ್ಮ ಮನೆಗೆ ನಿನಗೂನು ನಿನ್ ಮಗುಗುನು ಗ್ರಾಚಾರ ಸುತ್ಕೊಂಡು ನೀವ್ ಹಿಂಗ್ ಬೀದಿಗ್ ಬಿದ್ದಿದ್ದು. ಅದನ್ನ ಅರ್ಥ ಮಾಡ್ಕೆ. ಹಾ ಗಂಗಿ ಬರೋದ್ಕು ಮುಂಚೆ ನಿಮ್ಮ ಮನೆ ನೀವು ಹೆಂಗಿದ್ರಿ, ಅವಳು ಬಂದ್ಮೇಲೆ ಹೆಂಗಾದ್ರಿ ಅಂತ ಯೋಚನೆ ಮಾಡು, ಅವಾಗ ಗೊತ್ತಾಗುತ್ತೆ ಯಾರ ದೃಷ್ಟಿಯಿಂದ ನೀನ್ ಸಾವ್ಕಾತಿ ಆಗಿದ್ದೆ ಅಂತ. ಹಾ ಓಹೋ, ಇವಳು ನಮ್ಮನೆಗೆ ಬಂದಾಗಿಂದ ನಾವು ಚೆನ್ನಾಗಿದ್ವಾ, ಆಮೇಲೆ ಇವಳನ್ನ ಮನೆ ಬಿಟ್ಟು ಕಳ್ಸಿದ್ಕೆ ನಮ್ದು ಅದೃಷ್ಟ ಎಲ್ಲ ಹೊಲ್ಟೋಯ್ತು ಅಂತ ನೀನ್ ಹೇಳ್ತಾ ಇರೋದು. ಸುಮ್ ಕುಕ್ಕಳೆ ಭಾಗ್ಯಮ್ಮ, ನನ್ ಜಾತಕದಾಗೆ ನಿಧಿ ಸಿಗುತ್ತೆ ಅಂತ ನಾ ಬರ್ದಿತ್ತು, ಅದಕ್ಕೆ ನಿಧಿ ಸಿಕ್ತು. ನಾನು ನನ್ನ ಮಗನ ಕಷ್ಟಪಟ್ಟು ನಿಧಿ ಹುಡುಕಿ ತಗೊಂಬಂದಿದ್ವಿ. ಆದ್ರೆ ಏನ್ ಮಾಡೋದು, ಆ ಮನೆಯಾಳಿ ಕಳ್ಳಿ, ಆ ಕಳ್ಳಿ ಸೇಳಿನ್ ಕರ್ಕೊಂಬಂದಿಕ್ಕೆಂಡೇನೆ ನಮ್ಗೆ ಇಂಥ ಸ್ಥಿತಿ ಬಂದಿದ್ದು. ಮತ್ತೇನ, ಹಾ ಇಲ್ದಿದ್ರೆ ನಾನು ಇವತ್ತು ಮಹಾರಾಣಿ ಮಹಾರಾಣಿ ಇದ್ದಂಗೆ ಇರ್ತಿದ್ದೆ ದೊಡ್ಡ ಮನೆಗೆ. ಹ್ಮ್ ಏನ್ ಮಾಡೋದು, ಆ ಕಳ್ಳಿ ಅವನು ಅವಳುನು ಅವ್ರ ಅಣ್ಣನು ಸೇರ್ಕೊಂಡು ನಮಗೆ ಮೂರ್ ನಾಮ ಹಾಕ್ಬಿಟ್ರು. ಥೂ, ನೆನೆಸ್ಕೊಂಡ್ರಂಗೆನೆ ಮೈಯೆಲ್ಲ ಉರ್ದೋಗುತ್ತೆ. ಆ ಸೇಳಿನೂ ಅವ್ರ ಅಣ್ಣನು ನೆನೆಸ್ಕೊಂಡ್ರಿ. ಅವ್ ಎಲ್ಲಿದಾವೋ ಏನ್ ಕತ್ತಿ, ಏನೋ ನನ್ನ ಕೈಗೆ ಸಿಗ್ಬೇಕು. <laughs> ಅವ್ರ ಎಲ್ಲಿ ಸಿಗ್ತಾರೆ ಕಳ್ತನ ಮಾಡ್ಕೊಂಡು ಹೋಗಿರೋರು? ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೇನೋ, ಹಿಡ್ದಿರ್ತಾರೆ ಏನಮ್ಮ ಕಳ್ರನ್ನ. ಓ ಅಲ್ಲ, ಕಳ್ರು ಎಲ್ಲ ನಾ ಉಪಾಯ ಮಾಡ್ಕೊಂಡು ಎಲ್ಲೆಲ್ಲಿ ಬಚ್ಚಿಕೆಬೇಕು ಅಂತಾನೆ ಎಲ್ಲ ನೋಡ್ಕೊಂಡೇನೆ ಕಳ್ತನ ಮಾಡಿರ್ತಾ ಮಾಡಿರ್ತಾರೆ ಕಣ್ಗುಂಡಜ್ಜಿ. ಹಾ, ದೊಡ್ಡ ಕಳ್ರು ಅವಳು, ಸೇಳಿನೂ ಅವ್ರ ಅಣ್ಣನೂ. ಹಾ, ಅವ್ರೆಲ್ಲಿ ಸಿಕ್ಕಿರ್ತಾರೆ ಪೊಲೀಸ್ನವ್ರಿಗೆ. ಹಾ, ಇನ್ನ ಹುಡುಕ್ತಿರ್ತಾರೋ ಏನೋ. ಪೊಲೀಸ್ನವ್ರು ಬಿಡಲ್ಲ ಬಿಡು ಭಾಗ್ಯ ಕೈ, ಎಲ್ಲಿದ್ರು ಕಂಡಿಡ್ದೆ ಹಿಡಿತಾರೆ ಆ ಕಳ್ರನ್ನ. ಹಾ, ಅವ್ರು ಎಲ್ಗೋದ್ರು ತಪ್ಪಿಸ್ಕೆ ಮಕ್ ಬಿಡಲ್ಲ ಬಿಡು. ಕಣಮ್ಮ ಗುಂಡಜ್ಜಿ, ಯಾವನ ಪದಗಳು ಹಾಡು. ಹಾ, ಹೊಲ ಕೊಯ್ಬೇಕಾರೆ ಹೇಳ್ತಾರಲ್ಲ ಅಂತ ಪದಗಳನ್ನ. ಹಾ, ನಮ್ಗೂನು ಬೇಜಾರ್ ಕಳಿಯುತ್ತೆ, ಜಲ್ ಜಲ್ ಕೆಲ್ಸನೂ ಸಾಗುತ್ತೆ ಹಾಡ್ ಕೇಳ್ತಿದ್ರೆ ಅಲ್ವೇ ಸಾಕಮ್ಮ. ನನ್ಗಂತೂ ಅದೇನ್ ಹಾಡ್ ಕೇಳಿದ್ರು ಪದ ಕೇಳಿದ್ರು ಏನೂನು ವ್ಯತ್ಯಾಸನೇ ಇಲ್ಲ ಕಣಿ ಭಾಗ್ಯಮ್ಮ. ಹ್ಮ್ ನನಗಂತೂನು ಆ ಈ ಭೂಮಿ ಮೇಲೆ ಯಾಕೈದೀನೋ ಅನ್ನಿಸ್ತೈತಿ, ಎಲ್ಲ ಕಳ್ಕೊಂಡು ಅಯ್ಯೋ ಅದೇ ತಲೆಯ ಕೊರಿತೈತಿ ಕಣಿ. <laughs> ನೋಡಮ್ಮ, ನಮಗೆ ಹೇಳ್ತಿದ್ದೆ ಆಗಲಾಗ್ಲ ಅದ್ನೇ ಹೇಳ್ಬೇಡ್ರಿ ಅಂತನ, ನೀನಿನ್ನ ನಮ್ಮ ಮನಸ್ನಾಗ ಅದ್ನೇ ಇಕ್ಕೊಂಡು ಕೊರಗ್ತಾ ಇದೀಯ. ಹಾ, ನೀನ್ ಮರ್ತ್ರೆ ತಾನೆ ನಾವು ಮರೆಯೋದು. ಹಾ, ನೀನೇ ಹೇಳ್ತೀಯ ಮಗಳಾಗ್ಲನ ಕಳ್ಕಂಡೇ ಕಳ್ಕಂಡೆ ಅಂತಾನ. ಮತ್ತೆ ಏನ್ ಮಾಡೋದೆ ಭಾಗ್ಯಮ್ಮ, ನೆನೆಸ್ಕೊಂಡ್ರೆ ಹೊಟ್ಟೆ ಉರ್ದು ಹೋಗುತ್ತೆ. ಹ್ಮ್ ಅಮ್ಮ, ಅಂತವೆಲ್ಲ ಏನು ನೆನೆಸ್ಕೋಬೇಡ. ಈ ಹೊಲ ಕೊಯ್ತಾ ಇದೆಯಲ್ಲ, ಒಂದ್ ಹಾಡನ ಹೇಳು, ಹ್ಮ್ ಎಲ್ಲನ ಒಳ್ಳೇದಾಗುತ್ತೆ. ನಿನಗೂ ಗೊತ್ತಾವಲ್ಲ ಹೊಲ ಕೊಯ್ಬೇಕಾರೆ ಹಾಡು ಹೇಳ್ಬೇ ಹಾಡು ಹೇಳಣ. ಹಾ ಭಾಗ್ಯಮ್ಮ ಕೇಳಿ ಸಾಕಮ್ಮಗೆ ಹೇಳ್ತಾಳೆ. ಸಾಕಮ್ಮ ಹೇಳಿ ಹಂಗಾದ್ರೆ ನಿನ್ಗೂನು ಪಾಪ ಮನ್ಸಿಗೆ ಸಮಾಧಾನ ಆಗುತ್ತೆ, ನಮಗೂ ಬೇಜಾರೆಲ್ಲ ಹೋಗುತ್ತೆ. ಹೇಳು ಬರಂಗಿದ್ರೆ. ಗೊತ್ತಾವಮ್ಮ, ಹಾಡಕ್ಕೆ ಮನ್ಸೇ ಇಲ್ಲ. ಓ ಹಾಡತ್ತೆ, ಅದನ್ನೆಲ್ಲ ಹಳೆದೆಲ್ಲ ಮರ್ತು ಹಾಡು ಹೇಳು, ಏನಾಗಲ್ಲ. ಸರಿಯಮ್ಮ, ನನಗೂ ಒಂದಿಷ್ಟು ಸಮಾಧಾನ ಆಗುತ್ತೆ, ಹೇಳ್ತೀನಿ. ಹಾ, ನನಗೆ ಯಾವ ಪದಗಳು ಬರ್ತಾವ ಅವನ್ನ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ, ನೆರೆ ಮನೆಯ ಸಿರಿದೇವಿ ನೀನಾಗು ಮಗಳೇ, ಮನೆಯಾಗೆ ಬೇದವ ಬಗಿಬ್ಯಾಡ, ಮನೆಯಾಗೆ ಬೇದವ ಬಗಿಬ್ಯಾಡ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ.
ತುಂಬಿದ ಮನೆಯ ಒಡಿಬ್ಯಾಡ, ಅತ್ತೆಯ ಮನೆಯಾಗೆ ಮುತ್ತಾಗಿ ಇರಬೇಕು, ಒತ್ತಾಗಿ ನೀಡಿದರು ಉಣಬೇಕು, ಒತ್ತಾಗಿ ನೀಡಿದರು ಉಣಬೇಕು ಮಗಳೇ, ತೌರಿಗೆ ಹೆಸರ ತರಬೇಕು, ತೌರಿಗೆ ಹೆಸರ ತರಬೇಕು. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ. ಪರವಾಗಿಲ್ಲ ಕಣೆ ಸಾಕಮ್ಮ, ಚೆನ್ನಾಗಿ ಹೇಳ್ದಮ್ಮ ಪದನ. ಹಾ ಭಾಗ್ಯಮ್ಮ ಚೆನ್ನಾಗಿ ಹೇಳಿ ಹೇಳಲ್ವೇನೆ ಸಾಕಮ್ಮ? ಕಣ್ಗುಂಡಜ್ಜಿ ಸಾಕಮ್ಮ ಚೆನ್ನಾಗಿ ಆಡ್ದೆ ಕಣಿ. ಆ, ಬಾ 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 ಬಾ, ನಾನು ನಿನಗ್ ಬರಲ್ವೇನೋ ಅಂತ ಗುಂಡಜ್ಜಿಗೆ ಹೇಳ್ದೆ. ಗುಂಡಜ್ಜಿ ಸಾಕಮ್ಮನೆ ಹಾಡ್ತಾಳೆ ಅಂತ ಹೇಳ್ತು, ನೀನ್ ಇಷ್ಟು ಚೆನ್ನಾಗಿ ಹಾಡ್ತೀಯ ಅಂತ ನನಗ್ ಗೊತ್ತಿರ್ಲಿಲ್ಲ. ಹಾ ಹ್ಞೂ ಕಣೆ, ಅಯ್ಯೋ ನಾನು ಕೂಲಿ ಪಾಲಿ ಹೋದಾಗ ಎಲ್ಲ ಅಜ್ಜರ್ ಪಜ್ಜರ್ ಹಾಡ್ತಿರ್ತಾರಲ್ಲ, ಅವಾಗೆಲ್ಲ ಕೇಳಿಸ್ಕೊಂಡು ಕಲ್ತ್ಕೊಂಡಿದೀನಿ. ಹಾ ನಿನ್ಗೂ ಬರಲ್ವೇನು? ಬೇಕಂದ್ರೆ ನಿನ್ಗೂ ಕಲಿಸ್ಕೊಡ್ತೀನಿ ಬಾ. ಹಾ ಹ್ಞೂ ಸರಿ ನಮ್ಮ, ಹೇಳ್ಕೊಡಿವಿ ಅಂತ ಹೇಳು. ಹಿಂಗೆ ಕೂಲಿ ಹೋದಾಗ ಆಡಿವಂತೆ, ಇನ್ನು ಬೇರೆ ಬೇರೆ ಯಾವ್ಯಾವ ಪದಗಳು ಬರ್ತಾವೆ ಅಂತ ನಾನು ಕೇಳಿಸ್ಕೊಂಡು ನಾನು ಕಲ್ತ್ಕೊಂತೀನಿ. ಹಾ ನಿನ್ ಸಸಿಗೂ ಕಲ್ಸು. <laughs> ಬರೀ ಹಾಡು ಹೇಳೋದು ಅಷ್ಟೇ ನಮ್ಮ ಅತ್ತೆ, ಅದು ಏನ್ ಅರ್ಥ ಹಾಡ್ನಾಗೆ ಅಂಬದು ಅದಕ್ಕೇನು ಗೊತ್ತಿಲ್ಲ. ಹಾ ಅತ್ತೆ, ಆ ಹಾಡಿನ ಅರ್ಥ ಗೊತ್ತಾ ನಿನ್ಗೆ? ಅಯ್ಯೋ ಅರ್ಥ ಕಟ್ಕೊಂಡು ಏನಾಗ್ಬೇಕೆ ಗಂಗಿ? ಹಾ ಹಾಡು ಹೇಳಿದ್ರೆ ಸಾಕು, ಸಮಾಧಾನ ಆದಂಗಾತು. ನನ್ಗೂ ಒಂಥರ ಏನೋ ಖುಷಿ ಆದಂಗಾತು ಕಣಿ ಭಾಗ್ಯಮ್ಮ ಹಾಡು ಹೇಳಿದ್ಕೆ. ಹ್ಮ್ ಇಟ್ಟೊತ್ತು ಬೇಜಾರ್ ಮಾಡ್ಕೊಂಡಿದ್ದೆ, ಈಗ ಒಂದಿಟ್ಟು ಸಂತೋಷ ಆದಂಗಾತು. ಹ್ಮ್ ಕೊಯ್ರಿ ಜಲ್ ಜಲ್ದು. ಅಯ್ಯೋ ಇದೇನಿದು, ಎಲ್ಲ ನಿಂತ್ಕೊಂಡು ಏನ್ ಮಾತಾಡ್ತಾ ಇದ್ದೀರಾ? ಗುಂಡಜ್ಜಿ ಯಾಕೆ ರಾಗಿತನ ಕೊಯ್ರಿ, ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ? ಸಾಕಂಬೇರೆ ನಗ್ತಾ ಇದ್ದಾಳೆ. ಎದ್ದಾಗಿಂದನ ಅಪ್ಪು ಮಕ ಮಾಡ್ಕೊಂಡಿದ್ಲು, ಒಳ್ಳೆ ಎಮ್ಮೆ ತಿಕ್ಕ ಇದ್ದಂಗಿತ್ತು ಎದ್ದಾಗಿಂದ ಮಕ. ಈಗ ನೋಡಿದ್ರೆ ಒಳ್ಳೆ ಕಮಲದ ಹೂವ ಆಳ್ದಂಗ ಆಳ್ಬಿಟ್ಟೈತೆ ಸಾಕಮ್ಮನ ಮಕ. ಏನ್ ಮಾಡ್ ಗುಂಡಜ್ಜಿ? <laughs> ಹಂಗ್ಯಾಕಂತೀಯ ರಂಗಮ್ಮ? ಹಾ ಈಗ ಆಡಿ ಹೇಳಿಲ್ಲ ಸಾಕಮ್ಮ, ನೀನ್ ಬರ್ಬೇಕಾಗ್ತೀನ ಸಣ ಹೊತ್ತು ಮುಂಚೆಲ್ ಬಂದಿದ್ರೆ ನೀನು ಕೇಳಿಸ್ಕೋಬೋದಾಯ್ತು. ಸಾಕಮ್ಮ ಹೆಂಗ ಆಡಿ ಹೇಳಿಲ್ಲ ಗೊತ್ತಿ? ಹಾ ಹೌದಾ ಸಾಕಮ್ಮ, ನೀನ್ ಹಾಡು ಹೇಳ್ದೇನಿ? ಅಯ್ಯೋ ಅಲ್ಲ, ನಾನು ಕರಿಬೇಕೋ ಬೇಡವ, ನಾನು ಕೇಳಿಸ್ಕೊಂತಿದ್ದೆ. ಆ ಹಾ ಎಲ್ಲಾರನ್ನು ಕರೆದು ಹಾಡು ಹೇಳ್ತೀನಿ ಹೇಳು. ಅಲ್ಲ ಮಧ್ಯಾಹ್ನಕ್ಕೆ ಊಟ ತಂದಿದ್ಯಾ ತಾನೆ? ಹೊಟ್ಟೆ ಉಣ್ಬೇಕು. ಹಾ ಸಾಕಾಗೈತೆ ನಮ್ಗುನು. ನಾಗೆಲ್ಲಿ ಹೇಗೆ ಎದ್ದಾಗಿಂದ ಕೊಯ್ದಿದ್ರಲ್ಲ ತೆನೇನಾ ಎಲ್ಲ ಆಡ್ತಾ ಇದ್ದಾನೆ ನಮ್ಮ ಅಯ್ಯಪ್ಪನೂ ಅವನು ಸೇರ್ಕೊಂಡು. ಹ್ಮ್ ಕೊಯ್ದು ಹಾಕ್ರಿ, ಒತ್ಕೊಂಡೋಗಿ ಹಾಕ್ತಾನೆ. ಅಲ್ಲಿ ಒತ್ತಾತೆ ಮಧ್ಯಾಹ್ನ ಊಟ ಉಂಬಕ್ಕೆ. ಅಲ್ಲಿ ಒಂದ್ ಗಂಟೆ ಆಗಿರ್ಬೇಕಣಿ, ಹೊಟ್ಟೆಲ್ಲ ಗಾರ್ಗಾರ್ ಅಂತೈತಿ. ನಡೀರಿ ಉಂಬನತ್ತ. ಹಾ ಹೊಟ್ಟಸ್ತಾಗ ಉಣ್ಬೇಕು, ಉಂಡು ಆಮೇಲೆ ಕೊಯ್ಯಕ್ಕಾಗುತ್ತೆ. ಅಯ್ಯೋ ಕರಿತೀನಿ ಇರು, ಅಲ್ಲಿಂದ ನಾನು ಅಲ್ಲಿ ಬಂದೈತಿ ಗುಡ್ಲತಾಗೆ, ಇಲ್ಲಿಗೆ ಹತ್ರಕ್ ತತ್ತೀನಿ, ಹಂಗ್ ಕೊಯ್ರಿ ಕರಿತೀನಿ ತಾಂಬಂದು. ಹಾ ಗುಂಡಜ್ಜಿ ಕೊಯ್ರಿ ತಾಂಬತ್ತೀನಿ ಉಂಬಿರಂತಿ. ಹಾ ಸರಿ ಹೋಗಿ ರಂಗಮ್ಮ, ಜಲ್ ತಾಂಬರ್ಗ್ ಒಟ್ಟಸೆ ತನಗಂತೂನು. ಹಾ ಸರಿ ಕಣೆ ತಾಯಿ, ತತ್ತೀನಿ ಕೊಯ್ಯಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.